ಓಂ ಶಾಂತಿ. ಮುರಳಿ ದಿನಾಂಕ ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಶಿಕ್ಷಣವೇ ಸಂಪಾದನೆ ಆಗಿದೆ. ಶಿಕ್ಷಣ ಸಂಪಾದನೆಗೆ ಆಧಾರ ಆಗಿದೆ. ಈ ಶಿಕ್ಷಣದ ಮೂಲಕ ನೀವು ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಖಜಾನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮಕ್ಕಳ ಮೇಲೆ ಬೃಹಸ್ಪತಿಯ ದಶೆ ಇರುತ್ತದೆಯೋ ಆ ಮಕ್ಕಳಲ್ಲಿ ಯಾವ ಲಕ್ಷಣ ಕಾಣಿಸುತ್ತದೆ? ಅಂದರೆ ಯಾರ ಮೇಲೆ ಗುರುದಶೆ ಇರುತ್ತದೆಯೋ ಅವರಲ್ಲಿ ಯಾವ ಲಕ್ಷಣಗಳು ಕಾಣಿಸುತ್ತದೆ? ಉತ್ತರ: ಯಾರ ಮೇಲೆ ಬೃಹಸ್ಪತಿಯ ದಶೆ ಇದೆಯೋ ಅವರಿಗೆ ಶ್ರೀಮತದ ಮೇಲೆ ಸಂಪೂರ್ಣ ಗಮನ ಇರುತ್ತದೆ. ಅವರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೆ. ಅವರು ಎಂದೂ ಕೂಡ ಫೇಲ್ ಆಗುವುದಿಲ್ಲ. ಶ್ರೀಮತದ ಉಲ್ಲಂಘನೆಯನ್ನು ಮಾಡುವಂತವರು ಈ ಜ್ಞಾನದ ಶಿಕ್ಷಣದಲ್ಲಿ ಫೇಲ್ ಆಗುತ್ತಾರೆ. ಅವರ ಮೇಲೆ ಪುನಃ ರಾಹುವಿನ ದಶೆ ಕುಳಿತುಕೊಳ್ಳುತ್ತದೆ. ಈಗ ಮಕ್ಕಳಾದ ನಿಮ್ಮ ಮೇಲೆ ವೃಕ್ಷಪತಿಯಾದಂತಹ ಪರಮಾತ್ಮ ತಂದೆಯ ಮೂಲಕ ಬೃಹಸ್ಪತಿಯ ದಶೆ ಕುಳಿತಿದೆ. ಇಂದಿನ ಗೀತೆಯಾಗಿದೆ, ಈ ಪಾಪದ ಜಗತ್ತಿನಿಂದ ನಮ್ಮನ್ನು ಬೇರೆ ಎಲ್ಲಿಗಾದರೂ ಕರೆದುಕೊಂಡು ಹೋಗಿ. ಓಂ ಶಾಂತಿ. ಈ ಪಾಪದ ಜಗತ್ತಿನಿಂದ ನಮ್ಮನ್ನು ಬೇರೆ ಎಲ್ಲಿಗಾದರೂ ಕರೆದುಕೊಂಡು ಹೋಗಿ ಅನ್ನುವುದು ಪಾಪಾತ್ಮರ ಕೂಗಾಗಿದೆ. ನೀವೀಗ ಈ ಪಾಪಾತ್ಮರ ಜಗತ್ತಿನಿಂದ ಎಲ್ಲಿಗಾದರೂ ಕರೆದುಕೊಂಡು ಹೋಗಿ ಎಂದು ಕೂಗಬಾರದು, ಏಕೆಂದರೆ ನೀವೀಗ ಪಾವನರಾಗುತ್ತಿದ್ದೀರಾ. ಇದೆಲ್ಲ ಧಾರಣೆ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಇದು ಬಹಳ ದೊಡ್ಡ ಖಜಾನೆಯಾಗಿದೆ. ಹೇಗೆ ಶಾಲೆಯಲ್ಲಿ ಶಿಕ್ಷಣದ ಖಜಾನೆ ಇರುತ್ತದೆ ತಾನೆ? ಶಿಕ್ಷಣದ ಮೂಲಕ ಶರೀರದ ನಿರ್ವಹಣೆ ನಡೆಯುತ್ತದೆ. ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ಸ್ವಯಂ ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು. ಇದು ಬಹಳ ದೊಡ್ಡ ಶ್ರೇಷ್ಠ ಸಂಪಾದನೆಯಾಗಿದೆ, ಏಕೆಂದರೆ ಗುರಿ ಉದ್ದೇಶ ನಮ್ಮ ಸಮ್ಮುಖದಲ್ಲೇ ಇದೆ. ಸತ್ಯ ಸತ್ಯವಾದ ಈ ಸತ್ಸಂಗ ಇಡೀ ಕಲ್ಪದಲ್ಲಿ ಒಮ್ಮೆ ಮಾತ್ರ ನಡೆಯುತ್ತದೆ. ಈ ಸಮಯದಲ್ಲೇ ಎಲ್ಲರೂ ಹೇ ಪತಿತ ಪಾವನ ಬನ್ನಿ ಎಂದು ಕೂಗಿ ಕರೆಯುತ್ತಿದ್ದಾರೆ. ಜಗತ್ತಿನ ಜನ ಪತಿತ ಪಾವನ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಿದ್ದಾರೆ. ಇಲ್ಲಿ ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ನಾವು ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ, ಹೊಸ ಜಗತ್ತಿಗೋಸ್ಕರ ನಾವು ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ ಎಂದು ಮಕ್ಕಳಿಗೆ ಗೊತ್ತಿದೆ. ಆ ಹೊಸ ಜಗತ್ತಿನಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಸ್ವರ್ಗದಲ್ಲಿ ನಮಗೆ ನೆಮ್ಮದಿ ಪ್ರಾಪ್ತಿಯಾಗುತ್ತದೆ, ನರಕದಲ್ಲಿ ನೆಮ್ಮದಿ ಇಲ್ಲ. ಇದು ವಿಷದ ಸಾಗರ ಆಗಿದೆ, ಇದು ಕಲಿಯುಗ ಆಗಿದೆ. ಇಲ್ಲಿ ಎಲ್ಲರೂ ಬಹಳಷ್ಟು ದುಃಖಿಗಳಾಗಿದ್ದಾರೆ. ಎಲ್ಲರೂ ಭ್ರಷ್ಟಾಚಾರದಿಂದ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಆದ್ದರಿಂದ ಆತ್ಮ ಕೂಗಿ ಕರೆಯುತ್ತದೆ, ಬಾಬಾ ನಾವೀಗ ಪತಿತರಾಗಿದ್ದೇವೆ ಎಂದು. ಪಾವನರಾಗುವುದಕ್ಕೋಸ್ಕರ ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಲು ಹೋಗುತ್ತಾರೆ. ಒಳ್ಳೆಯದು, ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿದ ನಂತರ ಪಾವನ ಆಗಿ ಬಿಡಬೇಕು ತಾನೆ? ಪುನಃ ಗಳಿಗೆ ಗಳಿಗೆಗೂ ಏಕೆ ಪೆಟ್ಟನ್ನು ತಿನ್ನುತ್ತಾರೆ?
ಪೆಟ್ಟನ್ನು ತಿನ್ನುತ್ತಾ ತಿನ್ನುತ್ತಾ ಏಣಿಯನ್ನು ಇಳಿಯುತ್ತಾ ಇಳಿಯುತ್ತಾ ಎಲ್ಲರೂ ಪಾಪಾತ್ಮರಾಗಿ ಬಿಡುತ್ತಾರೆ. ಈ ಎಂಬತ್ನಾಲ್ಕು ಜನ್ಮದ ರಹಸ್ಯವನ್ನು ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಅನ್ಯ ಧರ್ಮದವರು ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ನಿಮ್ಮ ಬಳಿ ಸುಂದರವಾಗಿ ನಿರ್ಮಾಣ ಆಗಿರುವಂತಹ ಎಂಬತ್ನಾಲ್ಕು ಜನ್ಮದ ಏಣಿಯ ಚಿತ್ರ ಇದೆ. ಕಲ್ಪವೃಕ್ಷದ ಚಿತ್ರ ಕೂಡ ಭಗವದ್ಗೀತೆಯಲ್ಲಿ ಇದೆ. ಆದರೆ ಭಗವಂತ ತಂದೆ ಯಾವಾಗ ಗೀತೆಯನ್ನು ನುಡಿಸಿದರು, ಭಗವಂತ ತಂದೆ ಬಂದು ಏನನ್ನು ಮಾಡಿದರು ಅನ್ನುವ ಯಾವ ಮಾತಿನ ಬಗ್ಗೆಯೂ ಜನರಿಗೆ ಗೊತ್ತಿಲ್ಲ. ಅನ್ಯ ಧರ್ಮದವರು ತಮ್ಮ ತಮ್ಮ ಶಾಸ್ತ್ರದ ಬಗ್ಗೆ ತಿಳಿದುಕೊಂಡಿದ್ದಾರೆ. ಭಾರತದ ನಿವಾಸಿಗಳಿಗೆ ತಮ್ಮ ಶಾಸ್ತ್ರದ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸಂಗಮ ಯುಗದಲ್ಲಿ ಬಂದು ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತೇನೆ. ನಾನು ಸ್ವರ್ಗವನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಸಂಗಮ ಯುಗದಲ್ಲಿ ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ನಾಟಕ ಪರಿವರ್ತನೆ ಆಗಲು ಸಾಧ್ಯ ಇಲ್ಲ. ನಾಟಕದಲ್ಲಿ ಏನೂ ಚೇಂಜ್ ಆಗಲು ಸಾಧ್ಯ ಇಲ್ಲ. ಏನೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆಯೋ ಅದೆಲ್ಲವೂ ಅದೇ ರೀತಿ ಪುನರಾವರ್ತನೆ ಆಗುತ್ತದೆ. ಈ ನಾಟಕದಲ್ಲಿ ನಡೆಯುವಂತಹ ಪಾತ್ರ ಪುನಃ ಚೇಂಜ್ ಆಗುತ್ತದೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಈಗ ಮಕ್ಕಳ ಬುದ್ಧಿಯಲ್ಲಿ ನಾಟಕದ ಸಂಪೂರ್ಣ ಚಕ್ರದ ಜ್ಞಾನ ಧಾರಣೆಯಾಗಿದೆ. ಈ ಎಂಬತ್ನಾಲ್ಕು ಜನ್ಮದಿಂದ ನೀವು ಎಂದೂ ಮುಕ್ತ ಆಗಲು ಸಾಧ್ಯ ಇಲ್ಲ. ಅಂದರೆ ಈ ಜಗತ್ತು ಎಂದೂ ಸಮಾಪ್ತಿಯಾಗಲು ಸಾಧ್ಯ ಇಲ್ಲ. ವಿಶ್ವದ ಇತಿಹಾಸ ಮತ್ತು ಭೂಗೋಳ ಪುನರಾವರ್ತನೆ ಆಗುತ್ತಿರುತ್ತದೆ. ಈ ಎಂಬತ್ನಾಲ್ಕು ಜನ್ಮದ ಚಕ್ರದ ಅವಶ್ಯಕತೆ ಬಹಳಷ್ಟು ಇದೆ. ಅಂದರೆ ಈ ಎಂಬತ್ನಾಲ್ಕು ಜನ್ಮದ ಏಣಿಯ ಚಿತ್ರದ ಅವಶ್ಯಕತೆ ಬಹಳಷ್ಟು ಇದೆ. ತ್ರಿಮೂರ್ತಿಯ ಚಿತ್ರ ಮತ್ತು ಸೃಷ್ಟಿ ಚಕ್ರದ ಚಿತ್ರ ಅಂತೂ ಮುಖ್ಯ ಚಿತ್ರ ಆಗಿದೆ. ಸೃಷ್ಟಿ ಚಕ್ರದ ಚಿತ್ರದಲ್ಲಿ ಸ್ಪಷ್ಟವಾಗಿ ತೋರಿಸಲಾಗಿದೆ. ಪ್ರತಿಯೊಂದು ಯುಗದ ಆಯಸ್ಸು ಸಾವಿರದ ಎರಡ್ನೂರ ಐವತ್ತು ವರ್ಷ ಆಗಿದೆ ಅನ್ನುವ ಮಾತನ್ನು ಸೃಷ್ಟಿ ಚಕ್ರದ ಚಿತ್ರದಲ್ಲಿ ಸ್ಪಷ್ಟವಾಗಿ ತೋರಿಸಲಾಗಿದೆ. ಈ ಸೃಷ್ಟಿ ಚಕ್ರದ ಚಿತ್ರ ಕುರುಡರ ಮುಂದೆ ಕನ್ನಡಿ ಇದ್ದಂತೆ ಎಂಬತ್ನಾಲ್ಕು ಜನ್ಮದ ಜನ್ಮಪತ್ರಿ ಕೂಡ ಕುರುಡರ ಮುಂದೆ ಕನ್ನಡಿಯಾಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ದಶೆಯ ಬಗ್ಗೆ ವರ್ಣನೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ನಿಮಗೆ ಬೇಹದ್ದಿನ ದಶೆಯ ಬಗ್ಗೆ ತಿಳಿಸುತ್ತಾರೆ. ಈಗ ಮಕ್ಕಳಾದ ನಿಮ್ಮ ಮೇಲೆ ಬೃಹಸ್ಪತಿಯ ಅವಿನಾಶಿ ದಶೆ ಕುಳಿತಿದೆ. ಪುನಃ ಎಲ್ಲದಕ್ಕೂ ಶಿಕ್ಷಣವೇ ಆಧಾರ ಆಗಿದೆ. ಕೆಲವರ ಮೇಲೆ ಬೃಹಸ್ಪತಿಯ ದಶೆ ಅಂದರೆ ಗುರು ದಶೆ ಇದೆ, ಇನ್ನು ಕೆಲವರ ಮೇಲೆ ಶುಕ್ರ ದಶೆ ಇದೆ, ಇನ್ನು ಕೆಲವರ ಮೇಲೆ ರಾಹುವಿನ ದಶೆ ಇದೆ. ಲೌಕಿಕ ಜಗತ್ತಿನಲ್ಲಿ ಯಾರಾದರೂ ಫೇಲ್ ಆದರೆ ಅವರ ಮೇಲೆ ರಾಹುವಿನ ದಶೆ ಇದೆ ಎಂದು ಹೇಳುತ್ತಾರೆ. ಈ ಜ್ಞಾನ ಮಾರ್ಗದಲ್ಲೂ ಕೂಡ ಇದೇ ರೀತಿ ಆಗುತ್ತದೆ. ಶ್ರೀಮತದಂತೆ ನಡೆಯದೇ ಇದ್ದರೆ ರಾಹುವಿನ ಅವಿನಾಶಿ ದಶೆ ನಿಮ್ಮ ಮೇಲೆ ಕುಳಿತುಕೊಳ್ಳುತ್ತದೆ. ಬೃಹಸ್ಪತಿಯ ಅವಿನಾಶಿ ದಶೆ ಈಗ ನಮ್ಮ ಮೇಲೆ ಇದೆ. ಒಂದು ವೇಳೆ ಶ್ರೀಮತದಂತೆ ನಡೆಯದೇ ಇದ್ದರೆ ಆ ಬೃಹಸ್ಪತಿಯ ಅವಿನಾಶಿ ದಶೆ ಪುನಃ ರಾಹುವಿನ ದಶೆಯಾಗಿ ಪರಿವರ್ತನೆ ಆಗುತ್ತದೆ. ಈಗ ಮಕ್ಕಳಾದ ನೀವು ಶಿಕ್ಷಣದ ಕಡೆ ಸಂಪೂರ್ಣ ಗಮನವನ್ನು ಕೊಡಬೇಕು. ಈ ಜ್ಞಾನದ ಶಿಕ್ಷಣದಲ್ಲಿ ಎಂದೂ ನೆಪವನ್ನು ಹೇಳಬಾರದು.
ಸೆಂಟರ್ ಬಹಳಷ್ಟು ದೂರದಲ್ಲಿ ಇದೆ ಅಥವಾ ನನ್ನ ಜೀವನದಲ್ಲಿ ಇಂತಹ ಪರಿಸ್ಥಿತಿ ಇದೆ ಎಂದು ನೆಪವನ್ನು ಹೇಳಬಾರದು. ಆರು ಗಂಟೆ ನಡೆದುಕೊಂಡು ಹೋಗುವಷ್ಟು ದೂರದಲ್ಲಿ ಸೆಂಟರ್ ಇದ್ದರೂ ಕೂಡ ಆರು ಗಂಟೆ ನಡೆದುಕೊಂಡು ಹೋಗಿ ಸೆಂಟರ್ ಅನ್ನು ತಲುಪಬೇಕು, ಮುರುಳಿಯನ್ನು ಕೇಳಬೇಕು. ಮನುಷ್ಯರು ತೀರ್ಥಯಾತ್ರೆಗೆ ಹೋಗುತ್ತಾರೆ. ಮನುಷ್ಯರು ತೀರ್ಥಯಾತ್ರೆಗೆ ಹೋಗುವಾಗ ಎಷ್ಟೊಂದು ಪೆಟ್ಟನ್ನು ತಿನ್ನುತ್ತಾರೆ. ಹಿಂದಿನ ಕಾಲದಲ್ಲಿ ಕಾಲ್ನಡಿಗೆಯಲ್ಲಿ ತೀರ್ಥಯಾತ್ರೆಗೆ ಹೋಗುತ್ತಿದ್ದರು, ನಂತರ ಎತ್ತಿನ ಗಾಡಿಯಲ್ಲಿ ತೀರ್ಥಯಾತ್ರೆಗೆ ಹೋಗುತ್ತಿದ್ದರು. ಈಗ ಇದಂತೂ ಒಂದೇ ನಗರದ ಮಾತಾಗಿದೆ. ಅಂದರೆ ನಿಮ್ಮ ನಗರದಲ್ಲೇ ಸೆಂಟರ್ ಇದೆ. ಇದು ಪರಮಾತ್ಮ ತಂದೆಯ ಎಷ್ಟು ದೊಡ್ಡ ವಿಶ್ವವಿದ್ಯಾಲಯ ಆಗಿದೆ. ಈ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣವನ್ನು ಕಲಿತು ನೀವು ಲಕ್ಷ್ಮೀ ಮತ್ತು ನಾರಾಯಣ ಆಗುತ್ತೀರಾ. ಇಂತಹ ಶ್ರೇಷ್ಠ ಶಿಕ್ಷಣವನ್ನು ಕಲಿಯುವುದಕ್ಕೋಸ್ಕರ ಸೆಂಟರ್ ದೂರದಲ್ಲಿ ಇದೆ ಎಂದು ಎಂದೂ ಹೇಳಬಾರದು ಅಥವಾ ಶಿಕ್ಷಣವನ್ನು ಕಲಿಯಲು ಪುರ್ಸೊತ್ತಿಲ್ಲ ಎಂದು ಎಂದೂ ಹೇಳಬಾರದು. ಒಂದು ವೇಳೆ ಸೆಂಟರ್ ದೂರದಲ್ಲಿ ಇದೆ ಅಥವಾ ಶಿಕ್ಷಣವನ್ನು ಕಲಿಯಲು ಪುರ್ಸೊತ್ತಿಲ್ಲ ಎಂದು ನೀವು ಹೇಳಿದರೆ ನಿಮ್ಮನ್ನು ನೋಡಿ ಪರಮಾತ್ಮ ತಂದೆ ಏನೆಂದು ಹೇಳಬಹುದು? ಈ ಮಗು ಯೋಗ್ಯ ಮಗು ಅಲ್ಲ ಎಂದು ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಉನ್ನತ ಸ್ಥಾನಕ್ಕೆ ಎತ್ತುವುದಕ್ಕೋಸ್ಕರ ಬಂದಿದ್ದಾರೆ. ಆದರೆ ಮಕ್ಕಳು ತಮ್ಮ ಸತ್ಯಾನಾಶವನ್ನು ಮಾಡಿಕೊಳ್ಳುತ್ತಾರೆ. ಶ್ರೀಮತ ಹೇಳುತ್ತದೆ, ಪವಿತ್ರರಾಗಿ ಮತ್ತು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಪತಿ ಪತ್ನಿ ಒಟ್ಟಿಗೆ ಇದ್ದರೂ ಕೂಡ ವಿಕಾರಕ್ಕೆ ವಶ ಆಗಬಾರದು. ಪತಿ ಪತ್ನಿಯ ಮಧ್ಯದಲ್ಲಿ ಜ್ಞಾನ ಮತ್ತು ಯೋಗದ ಖಡ್ಗ ಇರಬೇಕು. ನಾವೀಗ ಪವಿತ್ರ ಜಗತ್ತಿಗೆ ಮಾಲೀಕರಾಗಬೇಕು. ಈಗ ನಾವೆಲ್ಲರೂ ಪತಿತ ಜಗತ್ತಿಗೆ ಮಾಲೀಕರಾಗಿದ್ದೇವೆ. ಸತ್ಯಯುಗದಲ್ಲಿ ದೇವತೆಗಳು ಡಬ್ಬಲ್ ಕಿರೀಟಧಾರಿಗಳಾಗಿದ್ದರು. ಅರ್ಧ ಕಲ್ಪದ ನಂತರ ಪುನಃ ಬೆಳಕಿನ ಕಿರೀಟ ಮಾಯ ಆಗಿ ಬಿಡುತ್ತದೆ. ಕಲಿಯುಗದ ಈ ಸಮಯದಲ್ಲಿ ಬೆಳಕಿನ ಕಿರೀಟ ಯಾರ ಬಳಿಯೂ ಇಲ್ಲ. ಕೇವಲ ಯಾರೆಲ್ಲ ಧರ್ಮಸ್ಥಾಪಕರಾಗಿದ್ದಾರೋ ಧರ್ಮಸ್ಥಾಪಕರ ಮೇಲೆ ಬೆಳಕಿನ ಕಿರೀಟ ಇರಬಹುದು. ಏಕೆಂದರೆ ಆ ಪವಿತ್ರ ಆತ್ಮರು ಶರೀರದಲ್ಲಿ ಬಂದು ಪ್ರವೇಶವನ್ನು ಮಾಡುತ್ತಾರೆ. ಇದು ಭಾರತ ದೇಶ ಆಗಿದೆ. ಈ ಭಾರತ ದೇಶದಲ್ಲಿ ಡಬ್ಬಲ್ ಕಿರೀಟಧಾರಿಗಳು ನಿವಾಸವನ್ನು ಮಾಡುತ್ತಿದ್ದರು. ನಂತರ ಸಿಂಗಲ್ ಕಿರೀಟಧಾರಿಗಳು ನಿವಾಸವನ್ನು ಮಾಡುತ್ತಿದ್ದರು. ವರ್ತಮಾನದ ಈ ಸಮಯದವರೆಗೂ ಡಬ್ಬಲ್ ಕಿರೀಟಧಾರಿ ದೇವತೆಗಳ ಮುಂದೆ ಹೋಗಿ ಸಿಂಗಲ್ ಕಿರೀಟವನ್ನು ಧಾರಣೆ ಮಾಡಿಕೊಂಡಿರುವಂತಹ ರಾಜರು ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾರೆ. ಏಕೆಂದರೆ ಡಬ್ಬಲ್ ಕಿರೀಟಧಾರಿಗಳು ಪವಿತ್ರ ಮಹಾರಾಜ ಮತ್ತು ಮಹಾರಾಣಿಯಾಗಿದ್ದಾರೆ. ಮಹಾರಾಜರು ರಾಜರಿಗಿಂತ ದೊಡ್ಡವರಾಗಿರುತ್ತಾರೆ. ಮಹಾರಾಜರ ಬಳಿ ಬಹಳಷ್ಟು ಸಂಪತ್ತು ಇರುತ್ತದೆ. ಸಭೆಯಲ್ಲೂ ಕೂಡ ಮಹಾರಾಜರು ಮುಂದೆ ಕುಳಿತಿರುತ್ತಾರೆ ಮತ್ತು ರಾಜರು ನಂಬರ್ ವಾರಾಗಿ ಹಿಂದೆ ಕುಳಿತಿರುತ್ತಾರೆ. ಮಹಾರಾಜರು ಮತ್ತು ರಾಜರ ಸಭೆ ಕಾಯಿದೆಗನುಸಾರವಾಗಿ ನಡೆಯುತ್ತದೆ. ಈಗ ಇದು ಈಶ್ವರನ ಸಭೆಯಾಗಿದೆ. ಇದಕ್ಕೆ ಇಂದ್ರ ಸಭೆ ಎಂದು ಗಾಯನವನ್ನು ಮಾಡಲಾಗುತ್ತದೆ. ನೀವೆಲ್ಲರೂ ಈ ಜ್ಞಾನದ ಮೂಲಕ ಸೂಕ್ಷ್ಮ ದೇವತೆಗಳಾಗುತ್ತೀರಾ.
ಸುಂದರವಾಗಿ ಇರುವಂತವರಿಗೆ ದೇವತೆಗಳು ಎಂದು ಕರೆಯುತ್ತಾರೆ. ರಾಧಾಕೃಷ್ಣರು ಸ್ವಾಭಾವಿಕವಾಗಿ ಸುಂದರ ಆಗಿದ್ದರು. ರಾಧಾಕೃಷ್ಣರಿಗೆ ಸ್ವಾಭಾವಿಕ ಸೌಂದರ್ಯ ಇತ್ತು. ಆದ್ದರಿಂದ ದೇವತೆಗಳಿಗೆ ಸುಂದರರು ಎಂದು ಕರೆಯಲಾಗುತ್ತದೆ. ನಂತರ ಯಾವಾಗ ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುತ್ತಾರೋ ಆಗ ಭಿನ್ನ ಭಿನ್ನ ಹೆಸರು ರೂಪದಲ್ಲಿ ಎಲ್ಲರೂ ಶ್ಯಾಮ ಆಗುತ್ತಾರೆ, ಅಂದರೆ ಕಪ್ಪಾಗುತ್ತಾರೆ. ಶಾಸ್ತ್ರದಲ್ಲಿ ಇಂತಹ ಯಾವ ಮಾತು ಇಲ್ಲ. ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ ಅನ್ನುವ ಮೂರು ಮಾತು ಇದೆ. ಜ್ಞಾನ ಸರ್ವಶ್ರೇಷ್ಠ ಆಗಿದೆ. ಈಗ ಮಕ್ಕಳಾದ ನೀವು ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರಾ. ನಿಮಗೆ ಭಕ್ತಿಯ ಮೇಲೆ ವೈರಾಗ್ಯ ಬಂದಿದೆ. ಈ ಸಂಪೂರ್ಣ ತಮೋ ಪ್ರಧಾನ ಜಗತ್ತು ಈಗ ಸಮಾಪ್ತಿಯಾಗುತ್ತದೆ. ಅಂದ ಮೇಲೆ ಈ ತಮೋ ಪ್ರಧಾನ ಜಗತ್ತಿನ ಮೇಲೆ ನಿಮಗೆ ವೈರಾಗ್ಯ ಬಂದಿದೆ. ಯಾವಾಗ ಹೊಸ ಮನೆಯನ್ನು ಕಟ್ಟುತ್ತಾರೋ ಆಗ ಹಳೆಯ ಮನೆಯ ಮೇಲೆ ವೈರಾಗ್ಯ ಬರುತ್ತದೆ. ಅದು ಹದ್ದಿನ ಮಾತಾಗಿದೆ, ಇದು ಬೇಹದ್ದಿನ ಮಾತಾಗಿದೆ. ಈಗ ನಿಮ್ಮ ಬುದ್ಧಿ ಹೊಸ ಜಗತ್ತಿನ ಕಡೆ ಇದೆ. ಇದು ಹಳೆಯ ಜಗತ್ತು. ಈ ಹಳೆಯ ಜಗತ್ತು ನರಕ ಆಗಿದೆ. ಸತ್ಯುಗ ಮತ್ತು ತ್ರೇತಾಯುಗಕ್ಕೆ ಶಿವಾಲಯ ಎಂದು ಕರೆಯಲಾಗುತ್ತದೆ. ಶಿವತಂದೆಯ ಮೂಲಕ ಸ್ಥಾಪಿಸಲ್ಪಟ್ಟಂತಹ ಶಿವಾಲಯ ಸತ್ಯುಗ ಮತ್ತು ತ್ರೇತಾಯುಗ ಆಗಿದೆ. ಈಗ ಈ ವೈಶಾಲ್ಯದ ಮೇಲೆ ನಿಮಗೆ ತಿರಸ್ಕಾರ ಬಂದಿದೆ. ಕೆಲವರಿಗೆ ಈ ವೈಶಾಲ್ಯದ ಮೇಲೆ ತಿರಸ್ಕಾರ ಬರುವುದೇ ಇಲ್ಲ. ಕೆಲವರು ಈಗ ಮದುವೆಯನ್ನು ಮಾಡಿಕೊಂಡು ಪುನಃ ವಿಕಾರದ ಚರಂಡಿಯಲ್ಲಿ ಬೀಳಬೇಕು ಎಂದು ಬಯಸುತ್ತಾರೆ. ಎಲ್ಲಾ ಮನುಷ್ಯರು ವಿಕಾರ ಅನ್ನುವ ವಿಷಯ ವೈತರಣಿಯ ನದಿಯಲ್ಲಿ ಬಿದ್ದು ಬಹಳಷ್ಟು ಕೊಳಕಾಗಿ ಬಿಟ್ಟಿದ್ದಾರೆ. ಒಬ್ಬರು ಇನ್ನೊಬ್ಬರಿಗೆ ದುಃಖವನ್ನು ನೀಡುತ್ತಿರುತ್ತಾರೆ. ಗಾಯನ ಕೂಡ ಇದೆ, ಅಮೃತವನ್ನು ಬಿಟ್ಟು ವಿಷವನ್ನು ಏಕೆ ಸ್ವೀಕಾರ ಮಾಡಬೇಕು ಎಂದು. ಮನುಷ್ಯರು ಏನೆಲ್ಲವನ್ನು ಹೇಳುತ್ತಿದ್ದಾರೋ ಆ ಮಾತಿನ ಅರ್ಥವನ್ನು ತಿಳಿದುಕೊಂಡಿಲ್ಲ. ಈಗ ಮಕ್ಕಳಾದ ನೀವು ನಂಬರ್ ವಾರ್ ಆಗಿದ್ದೀರಾ. ಬುದ್ಧಿವಂತ ಟೀಚರ್ ವಿದ್ಯಾರ್ಥಿಗಳನ್ನು ನೋಡಿದ ತಕ್ಷಣ ಅರ್ಥ ಮಾಡಿಕೊಳ್ಳುತ್ತಾರೆ, ಈ ವಿದ್ಯಾರ್ಥಿಗಳ ಬುದ್ಧಿ ಎಲ್ಲಿ ಅಲೆದಾಡುತ್ತಿದೆ ಎಂದು. ಶಾಲೆಯಲ್ಲಿ ಕುಳಿತಿರುವಾಗಲೂ ಕೂಡ ಕೆಲವು ವಿದ್ಯಾರ್ಥಿಗಳು ಆಕಳಿಸುತ್ತಿರುತ್ತಾರೆ, ತೂಕಡಿಸುತ್ತಿರುತ್ತಾರೆ. ಅವರನ್ನು ನೋಡಿ ತಿಳಿದುಕೊಳ್ಳಲಾಗುತ್ತದೆ ಇವರ ಬುದ್ಧಿ ಮನೆ ಮತ್ತು ವ್ಯವಹಾರದ ಕಡೆ ಅಲೆದಾಡುತ್ತಿದೆ ಎಂದು. ಆಕಳಿಕೆ ಸುಸ್ತಿನ ಸಂಕೇತ ಆಗಿದೆ. ಉದ್ಯೋಗವನ್ನು ಮಾಡುವಾಗ ಮನುಷ್ಯರಿಗೆ ಸಂಪಾದನೆ ಆಗುತ್ತಿರುತ್ತದೆ. ರಾತ್ರಿ ಒಂದು ಗಂಟೆ ಎರಡು ಗಂಟೆಯವರೆಗೂ ವ್ಯಾಪಾರವನ್ನು ಮಾಡುತ್ತಾ ಜನರು ಹಾಗೇ ಕುಳಿತಿರುತ್ತಾರೆ. ಉದ್ಯೋಗವನ್ನು ಮಾಡುವಾಗ ರಾತ್ರಿ ಎರಡು ಗಂಟೆ ಆದರೂ ಎಂದೂ ಅವರಿಗೆ ಆಕಳಿಕೆ ಬರುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ನಮಗೆ ಎಷ್ಟೊಂದು ಖಜಾನೆಯನ್ನು ನೀಡುತ್ತಾರೆ. ಆಕಳಿಸುವುದೂ ಕೂಡ ನಷ್ಟದ ಸಂಕೇತ ಆಗಿದೆ. ದಿವಾಳಿ ಆಗುವಂತವರು ಬಹಳಷ್ಟು ಪೆಟ್ಟನ್ನು ತಿನ್ನುತ್ತಾರೆ, ಬಹಳಷ್ಟು ಆಕಳಿಸುತ್ತಿರುತ್ತಾರೆ. ಇಲ್ಲಿ ನಿಮಗೆ ಖಜಾನೆಯ ಹಿಂದೆ ಖಜಾನೆ ಪ್ರಾಪ್ತಿಯಾಗುತ್ತಿದೆ. ಅಂದ ಮೇಲೆ ನಿಮಗೆ ಪರಮಾತ್ಮ ತಂದೆಯ ಜ್ಞಾನದ ಬಗ್ಗೆ ಎಷ್ಟೊಂದು ಗಮನ ಇರಬೇಕು. ಶಿಕ್ಷಣವನ್ನು ಕಲಿಯುವ ಸಮಯದಲ್ಲಿ ಯಾರಾದರೂ ಆಕಳಿಸಿದರೆ ಬುದ್ಧಿವಂತ ಟೀಚರ್ ತಿಳಿದುಕೊಳ್ಳುತ್ತಾರೆ ಇವರ ಬುದ್ಧಿಯೋಗ ಬೇರೆ ಕಡೆ ಅಲೆದಾಡುತ್ತಿದೆ ಎಂದು. ಇಲ್ಲಿ ಕುಳಿತಿದ್ದರೂ ಕೂಡ ಕೆಲವರಿಗೆ ಮನೆಯ ನೆನಪು ಬರುತ್ತದೆ, ಮಕ್ಕಳ ನೆನಪು ಬರುತ್ತದೆ. ಮಧುಬನದಲ್ಲಿ ನೀವೆಲ್ಲರೂ ಒಟ್ಟಿಗೆ ಬಟ್ಟಿಯಲ್ಲಿ ಇರಬೇಕಾಗುತ್ತದೆ. ಬಟ್ಟಿಯಲ್ಲಿ ಕುಳಿತಾಗ ನಿಮಗೆ ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾರ ನೆನಪೂ ಬರಬಾರದು.
ಕೆಲವರು ಆರು ದಿನ ಬಟ್ಟಿಯಲ್ಲಿ ಕುಳಿತು ನಂತರ ಆರನೇ ದಿನದ ಅಂತ್ಯದ ಸಮಯದಲ್ಲಿ ಬೇರೆ ಯಾರದ್ದಾದರೂ ನೆನಪು ಬಂದರೆ ಅವರಿಗೆ ಪತ್ರವನ್ನು ಬರೆಯುತ್ತಾರೆ. ಏಳನೇ ದಿನ ಬೇರೆಯವರಿಗೆ ಪತ್ರವನ್ನು ಬರೆದರೂ ಕೂಡ ಅವರಿಗೆ ಫೇಲ್ ಆದರು ಎಂದು ಕರೆಯಲಾಗುತ್ತದೆ. ಪುನಃ ಏಳು ದಿನ ಹೊಸದಾಗಿ ಬಟ್ಟಿಯನ್ನು ಮಾಡಬೇಕು. ಏಳು ದಿನ ಪರಮಾತ್ಮ ತಂದೆ ನಿಮ್ಮನ್ನು ಬಟ್ಟಿಯಲ್ಲಿ ಕೂರಿಸುತ್ತಾರೆ. ಏಕೆಂದರೆ ಆಂತರ್ಯದಲ್ಲಿರುವಂತಹ ಎಲ್ಲಾ ಕಾಯಿಲೆ ಸಮಾಪ್ತಿಯಾಗಬೇಕು ಅಂದರೆ ಏಳು ದಿನ ಬಟ್ಟಿಯಲ್ಲಿ ಇರಬೇಕು. ನೀವು ಅರ್ಧ ಕಲ್ಪದ ಮಹಾನ್ ರೋಗಿಗಳಾಗಿದ್ದೀರಾ. ಕೆಲವರಿಗೆ ಕುಳಿತು ಕುಳಿತಂತೆ ಅಕಾಲ ಮೃತ್ಯು ಬರುತ್ತಿರುತ್ತದೆ. ಸತ್ಯುಗದಲ್ಲಿ ಎಂದೂ ಕೂಡ ಈ ರೀತಿ ಆಗುವುದಿಲ್ಲ. ಈ ಕಲಿಯುಗದಲ್ಲಿ ಅವಶ್ಯವಾಗಿ ಯಾವುದೋ ಒಂದು ಕಾಯಿಲೆಯಂತೂ ಇದ್ದೇ ಇರುತ್ತದೆ. ಸಾಯುವ ಸಮಯದಲ್ಲಿ ಎಲ್ಲರೂ ಕಾಯಿಲೆಯಿಂದ ಕೂಗುತ್ತಿರುತ್ತಾರೆ. ಸ್ವರ್ಗದಲ್ಲಿ ಸ್ವಲ್ಪ ಕೂಡ ದುಃಖ ಇರುವುದಿಲ್ಲ. ಸ್ವರ್ಗದಲ್ಲಿ ದೇವತೆಗಳು ಸಮಯಕ್ಕೆ ಸರಿಯಾಗಿ ತಿಳಿದುಕೊಳ್ಳುತ್ತಾರೆ, ಈಗ ನಮ್ಮ ಸಮಯ ಪೂರ್ಣ ಆಯಿತು, ನಾನೀಗ ಈ ಶರೀರವನ್ನು ತ್ಯಾಗ ಮಾಡಿ ಪುನಃ ಮಗುವಾಗಿ ಜನ್ಮವನ್ನು ಪಡೆದುಕೊಳ್ಳುತ್ತೇನೆ ಎಂದು. ಇಲ್ಲೂ ಕೂಡ ನಿಮಗೆ ಸಾಕ್ಷಾತ್ಕಾರ ಆಗುತ್ತದೆ. ನಾವೀಗ ಈ ರೀತಿ ದೇವತೆ ಆಗುತ್ತೇವೆ ಎಂದು ನಿಮಗೆ ಸಾಕ್ಷಾತ್ಕಾರ ಆಗುತ್ತದೆ. ಈ ರೀತಿ ಅನೇಕರಿಗೆ ಸಾಕ್ಷಾತ್ಕಾರ ಆಗುತ್ತಿರುತ್ತದೆ. ಜ್ಞಾನದ ಮೂಲಕ ನಿಮಗೆ ಗೊತ್ತಿದೆ ನಾವೀಗ ಬಡವರಿಂದ ರಾಜಕುಮಾರರಾಗುತ್ತಿದ್ದೇವೆ ಎಂದು. ನಮ್ಮ ಗುರಿ ಉದ್ದೇಶವೇ ರಾಧಾಕೃಷ್ಣ ಆಗುವುದಾಗಿದೆ. ನಮ್ಮ ಗುರಿ ಉದ್ದೇಶ ಲಕ್ಷ್ಮೀನಾರಾಯಣ ಆಗುವುದಲ್ಲ. ನಮ್ಮ ಗುರಿ ಉದ್ದೇಶ ರಾಧಾಕೃಷ್ಣ ಆಗುವುದಾಗಿದೆ. ಏಕೆಂದರೆ ರಾಧಾಕೃಷ್ಣರು ಸಂಪೂರ್ಣ ಐದು ಸಾವಿರ ವರ್ಷದ ಚಕ್ರದಲ್ಲಿ ಬರುತ್ತಾರೆ. ಲಕ್ಷ್ಮೀನಾರಾಯಣರ ಜೀವನದಲ್ಲಿ ಈ ಐದು ಸಾವಿರ ವರ್ಷದ ಚಕ್ರದಲ್ಲಿ ಇಪ್ಪತ್ತು ವರ್ಷ ಅಥವಾ ಇಪ್ಪತ್ತೈದು ವರ್ಷ ಕಡಿಮೆ ಆಗುತ್ತದೆ. ಆದ್ದರಿಂದ ಶ್ರೀಕೃಷ್ಣನಿಗೆ ಜಾಸ್ತಿ ಮಹಿಮೆ ಇದೆ. ರಾಧಾಕೃಷ್ಣರು ಪುನಃ ಲಕ್ಷ್ಮೀನಾರಾಯಣ ಆಗುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಾದ ನೀವು ಈ ಎಲ್ಲಾ ಮಾತನ್ನೂ ತಿಳಿದುಕೊಂಡಿದ್ದೀರಾ. ಇದು ಶಿಕ್ಷಣ ಆಗಿದೆ. ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ನೀವು ಸೆಂಟರ್ ಅನ್ನು ತೆರೆಯುತ್ತಾ ಹೋಗುತ್ತೀರಾ. ಇದು ನಿಮ್ಮ ಯೂನಿವರ್ಸಿಟಿ ಮತ್ತು ಹಾಸ್ಪಿಟಲ್ ಆಗಿದೆ. ಇಲ್ಲಿ ಕೇವಲ ಯೂನಿವರ್ಸಿಟಿ ಮತ್ತು ಹಾಸ್ಪಿಟಲ್ ಅನ್ನು ತೆರೆಯಲು ನಿಮಗೆ ಮೂರು ಹೆಜ್ಜೆ ಭೂಮಿ ಬೇಕು. ಮೂರು ಹೆಜ್ಜೆ ಭೂಮಿಯಲ್ಲಿ ನೀವು ವಿಶ್ವವಿದ್ಯಾಲಯ ಅಥವಾ ಹಾಸ್ಪಿಟಲ್ ಅನ್ನು ತೆರೆಯುತ್ತೀರಾ ಅಂದ ಮೇಲೆ ಇದು ಅದ್ಭುತ ಮಾತಾಗಿದೆ. ಯಾರ ಅದೃಷ್ಟದಲ್ಲಿ ಇದೆಯೋ ಅವರು ತಮ್ಮ ರೂಮಿನಲ್ಲೂ ಕೂಡ ಸತ್ಸಂಗವನ್ನು ತೆರೆಯುತ್ತಾರೆ. ಈ ಕಲಿಯುಗದಲ್ಲಿ ಯಾರ ಬಳಿ ಬಹಳಷ್ಟು ಹಣ ಇದೆಯೋ ಅವರ ಸಂಪೂರ್ಣ ಹಣ ಮಣ್ಣು ಪಾಲಾಗುತ್ತದೆ. ನೀವು ಪರಮಾತ್ಮ ತಂದೆಯ ಮೂಲಕ ಭವಿಷ್ಯದ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ಈ ಹಳೆಯ ಜಗತ್ತನ್ನು ನೋಡುತ್ತಿದ್ದರೂ ಕೂಡ ನಿಮ್ಮ ಬುದ್ಧಿಯೋಗವನ್ನು ಪರಮಾತ್ಮ ತಂದೆಯ ಜೊತೆಗೆ ಪರಮಧಾಮದಲ್ಲಿ ಜೋಡಣೆ ಮಾಡಿ. ಕರ್ಮವನ್ನು ಮಾಡುತ್ತಿದ್ದರೂ ಕೂಡ ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ.
ಪ್ರತಿಯೊಂದು ಮಾತನ್ನೂ ಕೂಡ ನೋಡಬೇಕಾಗುತ್ತದೆ. ಈಗ ನಿಮಗೆ ತಂದೆಯ ನೆನಪಿನಲ್ಲಿರುವಂತಹ ಅಭ್ಯಾಸ ಆಗುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸದಾ ಶುದ್ಧ ಕರ್ಮವನ್ನು ಮಾಡಿ, ಅಶುದ್ಧವಾದ ಯಾವ ಕರ್ಮವನ್ನೂ ಕೂಡ ಮಾಡಬೇಡಿ. ಯಾವುದೇ ಪ್ರಕಾರದ ಕಾಯಿಲೆ ಬಂದಿದ್ದರೂ ಕೂಡ ಸರ್ಜನ್ ನಿಮ್ಮ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ಸರ್ಜನ್ನ ಮೂಲಕ ಸಲಹೆಯನ್ನು ಪಡೆದುಕೊಳ್ಳಿ. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಕಾಯಿಲೆ ಇದೆ. ಸರ್ಜನ್ನ ಮೂಲಕ ಎಲ್ಲರಿಗೂ ಬಹಳ ಒಳ್ಳೆಯ ಸಲಹೆ ಸಿಗುತ್ತದೆ. ನೀವೀಗ ಪರಮಾತ್ಮ ತಂದೆಯನ್ನು ಕೇಳಬೇಕು, ಇಂತಹ ಪರಿಸ್ಥಿತಿಯಲ್ಲಿ ನಾವು ಏನನ್ನು ಮಾಡಬೇಕು ಎಂದು. ನನ್ನಿಂದ ಯಾವುದೇ ಪ್ರಕಾರದ ವಿಕರ್ಮ ನಡೆಯಬಾರದು ಅನ್ನುವ ಮಾತಿನ ಬಗ್ಗೆ ನಿಮಗೆ ಗಮನ ಇರಬೇಕು. ಅನ್ನದಂತೆ ಮನ ಪರಿವರ್ತನೆ ಆಗುತ್ತದೆ ಎಂದು ಗಾಯನ ಇದೆ. ಮಾಂಸವನ್ನು ಖರೀದಿ ಮಾಡುವಂತವರು, ಮಾಂಸವನ್ನು ಮಾರುವಂತವರು, ಮಾಂಸವನ್ನು ತಿನ್ನಿಸುವಂತವರು, ಮಾಂಸವನ್ನು ತಿನ್ನುವಂತವರು ಎಲ್ಲರಿಗೂ ಪಾಪ ಬರುತ್ತದೆ. ಪತಿತ ಪಾವನ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಯಾವ ಮಾತನ್ನೂ ಮುಚ್ಚಿಡಬಾರದು. ಸರ್ಜನ್ನ ಸಮ್ಮುಖದಲ್ಲಿ ನೀವು ನಿಮ್ಮ ಮಾತನ್ನು ಮುಚ್ಚಿಟ್ಟರೆ ಕಾಯಿಲೆಯಿಂದ ನೀವು ಮುಕ್ತ ಆಗಲು ಸಾಧ್ಯ ಇಲ್ಲ. ಸರ್ಜನ್ನ ಸಮ್ಮುಖದಲ್ಲಿ ನಿಮ್ಮ ಕಾಯಿಲೆಯನ್ನು ಮುಚ್ಚಿಟ್ಟರೆ ನೀವು ಕಾಯಿಲೆಯಿಂದ ಹೇಗೆ ಮುಕ್ತ ಆಗಲು ಸಾಧ್ಯ? ಇಲ್ಲಿ ಬೇಹದ್ದಿನ ಅವಿನಾಶಿ ಸರ್ಜನಾದಂತಹ ಪರಮಾತ್ಮ ತಂದೆ ಇದ್ದಾರೆ. ಪರಮಾತ್ಮ ತಂದೆ ಬೇಹದ್ದಿನ ಅವಿನಾಶಿ ಸರ್ಜನ್ ಆಗಿದ್ದಾರೆ ಅನ್ನುವ ಮಾತು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಈಗ ಇಲ್ಲಿ ನಿಮಗೆ ಜ್ಞಾನ ಪ್ರಾಪ್ತಿಯಾಗುತ್ತಿದೆ. ಆದರೂ ಕೂಡ ಮಕ್ಕಳಲ್ಲಿ ಯೋಗ ಬಹಳ ಕಡಿಮೆ ಇದೆ. ಪರಮಾತ್ಮ ತಂದೆಯನ್ನು ಮಕ್ಕಳು ಸ್ವಲ್ಪ ಕೂಡ ನೆನಪು ಮಾಡುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆಗೆ ಗೊತ್ತಿದೆ, ತಕ್ಷಣ ಯಾರಿಗೂ ತಂದೆಯ ನೆನಪು ಸ್ಥಿರವಾಗಿ ಬುದ್ಧಿಯಲ್ಲಿ ಉಳಿಯಲು ಸಾಧ್ಯ ಇಲ್ಲ. ಮಕ್ಕಳು ನಂಬರ್ವಾರ್ ಆಗಿದ್ದಾರೆ. ಯಾವಾಗ ನಿಮ್ಮ ನೆನಪಿನ ಯಾತ್ರೆ ಪೂರ್ಣ ಆಗುತ್ತದೆಯೋ ಆಗ ನೀವು ಸಂಪೂರ್ಣ ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರಾ ಎಂದು ಹೇಳಲಾಗುತ್ತದೆ. ಯಾವಾಗ ಸಂಪೂರ್ಣ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ ಆಗ ಯುದ್ಧ ಪ್ರಾರಂಭ ಆಗುತ್ತದೆ. ಅಲ್ಲಿಯವರೆಗೂ ಸ್ವಲ್ಪ ಯುದ್ಧ ನಡೆಯುತ್ತದೆ, ಪುನಃ ಯುದ್ಧ ನಿಲ್ಲುತ್ತಿರುತ್ತದೆ. ಯಾವಾಗ ಬೇಕಾದರೂ ಯುದ್ಧ ಪ್ರಾರಂಭ ಆಗಬಹುದು. ಆದರೆ ಬುದ್ಧಿ ಹೇಳುತ್ತದೆ, ಎಲ್ಲಿಯವರೆಗೂ ರಾಜ್ಯ ಸ್ಥಾಪನೆ ಆಗುವುದಿಲ್ಲವೋ ಅಲ್ಲಿಯವರೆಗೂ ಯುದ್ಧ ನಡೆಯಲು ಸಾಧ್ಯ ಇಲ್ಲ. ಸ್ವಲ್ಪ ಸ್ವಲ್ಪ ಯುದ್ಧ ಪ್ರಾರಂಭ ಆಗುತ್ತದೆ, ಪುನಃ ಯುದ್ಧ ನಿಲ್ಲುತ್ತದೆ. ಈಗ ರಾಜ್ಯ ಸ್ಥಾಪನೆ ಆಗುತ್ತಿದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಸತೋ ಪ್ರಧಾನ ಬುದ್ಧಿ, ಸತೋ ರಜೋ ತಮೋ ಬುದ್ಧಿಯವರು ಇದ್ದಾರೆ. ನಿಮ್ಮಲ್ಲೂ ಕೂಡ ಸತೋ ಪ್ರಧಾನ ಬುದ್ಧಿ ಉಳ್ಳಂತವರು ಪರಮಾತ್ಮ ತಂದೆಯನ್ನು ಬಹಳ ಚೆನ್ನಾಗಿ ನೆನಪು ಮಾಡುತ್ತಾರೆ. ಇಲ್ಲಿ ಲಕ್ಷಾಂತರ ಜನ ಬ್ರಾಹ್ಮಣರಿದ್ದಾರೆ. ಆದರೆ ಆ ಬ್ರಾಹ್ಮಣರಲ್ಲೂ ಕೂಡ ಸ್ವಂತ ಮಕ್ಕಳು ಮತ್ತು ಮಲಮಕ್ಕಳು ಇದ್ದಾರೆ. ಸ್ವಂತ ಮಕ್ಕಳು ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೆ ಮತ್ತು ಮಾತ್ಪಿತಾರ ಮತದಂತೆ ನಡೆಯುತ್ತಾರೆ. ಮಲಮಕ್ಕಳು ರಾವಣನ ಮತದಂತೆ ನಡೆಯುತ್ತಾರೆ. ಮಲಮಕ್ಕಳು ಸ್ವಲ್ಪ ರಾವಣನ ಮತದಂತೆ ನಡೆಯುತ್ತಾರೆ.
ಸ್ವಲ್ಪ ರಾಮನ ಮತದಲ್ಲಿ ಕುಂಟುತ್ತಿರುತ್ತಾರೆ, ಅಂದರೆ ಸ್ವಲ್ಪ ಮಾತ್ರ ರಾಮನ ಮತದಂತೆ ನಡೆಯುತ್ತಾರೆ. ಮಕ್ಕಳಾದ ನೀವು ಗೀತೆಯನ್ನು ಕೇಳಿದಿರಿ. ಎಲ್ಲರೂ ಹೇಳುತ್ತಾರೆ ತಾನೆ, ಬಾಬಾ ನಮ್ಮನ್ನು ಇಂತಹ ಸ್ಥಾನಕ್ಕೆ ಕರೆದುಕೊಂಡು ಹೋಗಿ, ಎಲ್ಲಿ ನೆಮ್ಮದಿ ಇದೆಯೋ ಅಂತಹ ಸ್ಥಾನಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗಿ ಎಂದು ಎಲ್ಲರೂ ಪರಮಾತ್ಮ ತಂದೆಗೆ ಹೇಳುತ್ತಾರೆ. ಸ್ವರ್ಗದಲ್ಲಿ ನೆಮ್ಮದಿಯೇ ನೆಮ್ಮದಿ ಇರುತ್ತದೆ. ಸ್ವರ್ಗದಲ್ಲಿ ದುಃಖದ ಹೆಸರೂ ಕೂಡ ಇರುವುದಿಲ್ಲ. ಸ್ವರ್ಗ ಎಂದು ಸತ್ಯುಗಕ್ಕೆ ಕರೆಯಲಾಗುತ್ತದೆ. ಈಗ ಇದು ಕಲಿಯುಗ ಆಗಿದೆ. ಈ ಕಲಿಯುಗದಲ್ಲಿ ಪುನಃ ಸ್ವರ್ಗ ಎಲ್ಲಿಂದ ಬರಲು ಸಾಧ್ಯ? ಈಗ ನಿಮ್ಮ ಬುದ್ಧಿ ಸ್ವಚ್ಛ ಆಗುತ್ತಿದೆ. ಯಾರ ಬುದ್ಧಿ ಸ್ವಚ್ಛ ಬುದ್ಧಿಯಾಗಿದೆಯೋ ಅಂತವರಿಗೆ ಕೊಳಕು ಬುದ್ಧಿ ಉಳ್ಳಂತವರು ನಮಸ್ಕಾರವನ್ನು ಮಾಡುತ್ತಾರೆ. ಯಾರು ಪವಿತ್ರರಾಗಿ ಇದ್ದಾರೋ ಅಂತಹ ಪವಿತ್ರರಿಗೆ ಗೌರವವನ್ನು ನೀಡುತ್ತಾರೆ. ಪವಿತ್ರರಿಗೆ ಗೌರವ ಪ್ರಾಪ್ತಿಯಾಗುತ್ತದೆ. ಸನ್ಯಾಸಿಗಳು ಪವಿತ್ರರಾಗಿದ್ದಾರೆ. ಆದ್ದರಿಂದ ಗೃಹಸ್ಥಿಗಳು ಸನ್ಯಾಸಿಗಳ ಸಮ್ಮುಖಕ್ಕೆ ಹೋಗಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾರೆ. ಸನ್ಯಾಸಿಗಳು ಕೂಡ ವಿಕಾರದಿಂದ ಜನ್ಮವನ್ನು ಪಡೆದುಕೊಂಡು ನಂತರ ಸನ್ಯಾಸಿಗಳಾಗುತ್ತಾರೆ. ದೇವತೆಗಳಿಗೆ ಸಂಪೂರ್ಣ ನಿರ್ವಿಕಾರಿಗಳು ಎಂದು ಕರೆಯಲಾಗುತ್ತದೆ. ಸನ್ಯಾಸಿಗಳಿಗೆ ಎಂದೂ ಕೂಡ ಸಂಪೂರ್ಣ ನಿರ್ವಿಕಾರಿಗಳು ಎಂದು ಕರೆಯಲು ಸಾಧ್ಯ ಇಲ್ಲ. ಅಂದ ಮೇಲೆ ಈಗ ಮಕ್ಕಳಿಗೆ ಆಂತರ್ಯದಲ್ಲಿ ಬಹಳಷ್ಟು ಖುಷಿಯ ನಶೆ ಇರಬೇಕು. ಈ ಖುಷಿಯ ನಶೆಗೆ ಅತೀಂದ್ರಿಯ ಸುಖ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಅತೀಂದ್ರಿಯ ಸುಖದ ಬಗ್ಗೆ ಗೋಪ ಗೋಪಿಕೆಯರನ್ನು ಕೇಳಿ ಎಂದು ಹೇಳುತ್ತಾರೆ. ಯಾರು ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದಾರೋ, ಯಾರು ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯುತ್ತಿದ್ದಾರೋ ಅಂತಹ ಗೋಪ ಗೋಪಿಕೆಯರನ್ನೇ ಅತೀಂದ್ರಿಯ ಸುಖದ ಬಗ್ಗೆ ಕೇಳಿ ಎಂದು ಹೇಳಲಾಗುತ್ತದೆ. ಇಲ್ಲಿ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತು ಜ್ಞಾನವನ್ನು ಕೇಳುವುದರಿಂದ ನಿಮಗೆ ನಶೆ ಏರುತ್ತದೆ. ಆದರೆ ಕೆಲವರಿಗೆ ನಶೆ ಸ್ಥಿರವಾಗಿ ಉಳಿದುಕೊಳ್ಳುತ್ತದೆ, ಕೆಲವರಿಗೆ ತಕ್ಷಣ ನಶೆ ಮಾಯ ಆಗಿ ಬಿಡುತ್ತದೆ. ಸಂಘದೋಷದ ಕಾರಣ ನಶೆ ಸ್ಥಿರವಾಗಿ ಇರುವುದಿಲ್ಲ. ನಿಮ್ಮ ಸೆಂಟರ್ಗೆ ಇಂತಹ ಅನೇಕ ಆತ್ಮರು ಬರುತ್ತಾರೆ. ಅವರಿಗೆ ಸ್ವಲ್ಪ ಜ್ಞಾನದ ನಶೆ ಇರುತ್ತದೆ. ಪುನಃ ಪಾರ್ಟಿ ಮುಂತಾದ ಸ್ಥಾನಕ್ಕೆ ಹೋದ ತಕ್ಷಣ ಶರಾಬನ್ನು ಕುಡಿಯುತ್ತಾರೆ, ಬೀಡಿಯನ್ನು ಸೇದುತ್ತಾರೆ. ಆಗ ನಶೆ ಸಮಾಪ್ತಿಯಾಗಿ ಬಿಡುತ್ತದೆ. ಸಂಘದೋಷ ಬಹಳಷ್ಟು ಕೆಟ್ಟದ್ದಾಗಿದೆ. ಹಂಸ ಮತ್ತು ಬಕಪಕ್ಷಿ ಒಟ್ಟಿಗೆ ಇರಲು ಸಾಧ್ಯ ಇಲ್ಲ. ಪತಿ ಹಂಸ ಆಗುತ್ತಾರೆ, ಪತ್ನಿ ಬಕಪಕ್ಷಿ ಆಗುತ್ತಾರೆ. ಕೆಲವೊಂದು ಸ್ಥಾನದಲ್ಲಿ ಪತ್ನಿ ಹಂಸ ಆಗುತ್ತಾರೆ, ಪತಿ ಬಕಪಕ್ಷಿ ಆಗುತ್ತಾರೆ. ಪವಿತ್ರರಾಗಿ ಎಂದು ಹೇಳಿದರೆ ಪೆಟ್ಟನ್ನು ತಿನ್ನಬೇಕಾಗುತ್ತದೆ. ಪವಿತ್ರರಾಗಿ ಎಂದು ಹಂಸ ಆದಂತವರು ಬಕಪಕ್ಷಿಗೆ ಹೇಳಿದರೆ ಅವರು ಹೊಡೆಸಿಕೊಳ್ಳಬೇಕಾಗುತ್ತದೆ. ಕೆಲವೊಂದು ಮನೆಯಲ್ಲಿ ಎಲ್ಲರೂ ಹಂಸ ಆಗಿರುತ್ತಾರೆ. ಆದರೆ ಪುನಃ ಜ್ಞಾನ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಹಂಸ ಆಗಿರುವಂತವರು ಪುನಃ ಬಕಪಕ್ಷಿಯಾಗಿ ಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಸ್ವಯಂವನ್ನು ಸುಖವನ್ನು ನೀಡುವಂತಹ ಆತ್ಮನನ್ನಾಗಿ ಮಾಡಿಕೊಳ್ಳಿ.
ನಿಮ್ಮ ಮಕ್ಕಳನ್ನೂ ಕೂಡ ಸುಖಿಗಳನ್ನಾಗಿ ಮಾಡಿ ಮತ್ತು ಮಕ್ಕಳನ್ನು ಅನ್ಯರಿಗೆ ಸುಖವನ್ನು ನೀಡುವಂತಹ ಆತ್ಮರನ್ನಾಗಿ ಮಾಡಿ. ಇದು ದುಃಖದ ಜಗತ್ತಾಗಿದೆ, ಇದು ದುಃಖಧಾಮ ಆಗಿದೆ. ಈಗ ಇನ್ನು ಬಹಳಷ್ಟು ತೊಂದರೆಗಳು ಬರುತ್ತದೆ. ಪುನಃ ನೋಡಿ ಎಲ್ಲರೂ ಹೇಗೆ ಅಯ್ಯೋ ಅಯ್ಯೋ ಎಂದು ಕೂಗುತ್ತಾರೆ ಎಂದು. ಅರೆ, ಪರಮಾತ್ಮ ತಂದೆ ಬಂದಿದ್ದಾರೆ. ನಾನು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳದೇ ಇದ್ದರೆ ಪುನಃ ಟೂಲೇಟ್ ಆಗಿಬಿಡುತ್ತದೆ. ಪರಮಾತ್ಮ ತಂದೆ ಸ್ವರ್ಗದ ರಾಜ್ಯಭಾಗ್ಯವನ್ನು ನೀಡುವುದಕ್ಕೋಸ್ಕರ ಬರುತ್ತಾರೆ. ಆದರೆ ಮಕ್ಕಳು ಆ ರಾಜ್ಯಭಾಗ್ಯವನ್ನು ಕಳೆದುಕೊಳ್ಳುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸದಾ ಶಕ್ತಿಶಾಲಿ ಆದಂತಹ ಆತ್ಮರನ್ನೇ ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಕರೆದುಕೊಂಡು ಬನ್ನಿ. ಯಾರು ಸ್ವಯಂ ಜ್ಞಾನವನ್ನು ಅರ್ಥ ಮಾಡಿಕೊಂಡು ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಆಗುತ್ತದೆಯೋ ಅಂತವರನ್ನು ತಂದೆಯ ಸಮ್ಮುಖಕ್ಕೆ ಕರೆದುಕೊಂಡು ಬನ್ನಿ. ಇನ್ನು ಪರಮಾತ್ಮ ತಂದೆ ಕೇವಲ ನೋಡುವಂತಹ ವಸ್ತು ಅಲ್ಲ. ಪರಮಾತ್ಮ ತಂದೆಯನ್ನು ನೋಡುವುದಕ್ಕೋಸ್ಕರ ಎಲ್ಲರೂ ಮಧುಬನಕ್ಕೆ ಬರಲು ಪರಮಾತ್ಮ ತಂದೆ ಕೇವಲ ನೋಡುವಂತಹ ವಸ್ತು ಅಲ್ಲ. ಶಿವ ತಂದೆ ಎಲ್ಲಿ ಕಾಣಿಸುತ್ತಾರೆ? ನಿಮಗೆ ಸ್ವಯಂನ ಆತ್ಮ ಕಾಣಿಸುತ್ತದೆಯೇನು? ನಿಮಗೆ ಆತ್ಮ ಕಾಣಿಸುವುದಿಲ್ಲ. ಕೇವಲ ಆತ್ಮದ ಬಗ್ಗೆ ನಿಮಗೆ ಅರ್ಥ ಆಗಿದೆ. ಅದೇ ರೀತಿ ಇಲ್ಲಿ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳಬೇಕು. ದಿವ್ಯ ದೃಷ್ಟಿಯನ್ನು ಪ್ರಾಪ್ತಿ ಮಾಡಿಕೊಳ್ಳದೆ ಯಾರು ಪರಮಾತ್ಮ ತಂದೆಯನ್ನು ನೋಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ನೋಡುವುದಕ್ಕೋಸ್ಕರ ದಿವ್ಯ ದೃಷ್ಟಿ ಬೇಕು. ದಿವ್ಯ ದೃಷ್ಟಿಯ ಮೂಲಕ ನೀವು ಸತ್ಯುಗವನ್ನು ನೋಡುತ್ತೀರಾ. ಪುನಃ ನೀವೀಗ ಪ್ರತ್ಯಕ್ಷ ಜೀವನದಲ್ಲಿ ಸತ್ಯುಗಕ್ಕೆ ಹೋಗಬೇಕು. ಕಲಿಯುಗದ ವಿನಾಶ ಯಾವಾಗ ಆಗುತ್ತದೆ ಅಂದರೆ ಯಾವಾಗ ಮಕ್ಕಳಾದ ನೀವು ಸಂಪೂರ್ಣ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ ಆಗ ಕಲಿಯುಗದ ವಿನಾಶ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಹಳೆಯ ಜಗತ್ತನ್ನು ನೋಡುತ್ತಿದ್ದರೂ ಕೂಡ ಬುದ್ಧಿಯೋಗ ಪರಮಾತ್ಮ ತಂದೆಯ ಜೊತೆಗೆ ಜೋಡಣೆ ಆಗಿರಬೇಕು ಅಥವಾ ಹೊಸ ಜಗತ್ತಿನ ಜೊತೆಗೆ ಬುದ್ಧಿಯೋಗ ಜೋಡಣೆ ಆಗಿರಬೇಕು. ಕರ್ಮೇಂದ್ರಿಯದ ಮೂಲಕ ಯಾವ ವಿಕರ್ಮವೂ ನಡೆಯಬಾರದು ಅನ್ನುವ ಮಾತಿನ ಬಗ್ಗೆ ಗಮನ ಇರಬೇಕು. ಸದಾ ಶುದ್ಧ ಕರ್ಮವನ್ನೇ ಮಾಡಬೇಕು. ಆಂತರ್ಯದಲ್ಲಿ ಯಾವುದಾದರೂ ಕಾಯಿಲೆ ಇದ್ದರೆ ಸರ್ಜನ್ ಆದಂತಹ ಪರಮಾತ್ಮ ತಂದೆಯ ಮೂಲಕ ಸಲಹೆಯನ್ನು ಪಡೆದುಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಸಂಘದೋಷ ಬಹಳಷ್ಟು ಕೆಟ್ಟದ್ದಾಗಿದೆ. ಈ ಸಂಘದೋಷದಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ಸ್ವಯಂವನ್ನು ಸುಖದಾಯಿ ಆತ್ಮನನ್ನಾಗಿ ಮಾಡಿಕೊಳ್ಳಬೇಕು. ಅಂದರೆ ಸ್ವಯಂವನ್ನು ಸರ್ವರಿಗೂ ಸುಖವನ್ನು ನೀಡುವಂತಹ ಸುಖಿ ಆತ್ಮನನ್ನಾಗಿ ಮಾಡಿಕೊಳ್ಳಬೇಕು ಮತ್ತು ನಿಮ್ಮ ಪರಿವಾರದವರನ್ನೂ ಕೂಡ ಸುಖಿಗಳನ್ನಾಗಿ ಮಾಡಬೇಕು. ಪರಿವಾರದವರು ಕೂಡ ಅನ್ಯರಿಗೆ ಸುಖವನ್ನು ನೀಡುವಂತಹ ಸುಖಿ ಆತ್ಮರಾಗುವಂತೆ ಮಾಡಬೇಕು. ಶಿಕ್ಷಣವನ್ನು ಕಲಿಯುವ ಮಾತಿನಲ್ಲಿ ಎಂದೂ ನೆಪವನ್ನು ಹೇಳಬಾರದು. ಇಂದಿನ ವರದಾನ ಆಗಿದೆ ಶ್ರೇಷ್ಠ ಭಾವನೆಯ ಆಧಾರದಿಂದ ಸರ್ವರಿಗೂ ಶಾಂತಿ ಶಕ್ತಿಯ ಕಿರಣವನ್ನು ನೀಡುವಂತಹ ವಿಶ್ವ ಕಲ್ಯಾಣಕಾರಿಗಳಾಗಿ.
ಹೇಗೆ ಪರಮಾತ್ಮ ತಂದೆಯ ಸಂಕಲ್ಪದಲ್ಲಿ ಅಥವಾ ಪರಮಾತ್ಮ ತಂದೆಯ ಮಾತಿನಲ್ಲಿ, ಪರಮಾತ್ಮ ತಂದೆಯ ನಯನದಲ್ಲಿ ಸದಾ ಕಲ್ಯಾಣದ ಭಾವನೆ ಅಥವಾ ಕಲ್ಯಾಣದ ಕಾಮನೆ ಇರುತ್ತದೆ, ಅದೇ ರೀತಿ ಮಕ್ಕಳಾದ ನಿಮ್ಮ ಸಂಕಲ್ಪದಲ್ಲೂ ಕೂಡ ವಿಶ್ವ ಕಲ್ಯಾಣದ ಭಾವನೆ ಅಥವಾ ವಿಶ್ವ ಕಲ್ಯಾಣದ ಕಾಮನೆ ಸದಾ ತುಂಬಿರಬೇಕು. ಯಾವುದೇ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ವಿಶ್ವದ ಸರ್ವ ಆತ್ಮರು ನಿಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗಿರಬೇಕು. ಮಾಸ್ಟರ್ ಜ್ಞಾನ ಸೂರ್ಯಾಗಿ ಶುಭ ಭಾವನೆ ಮತ್ತು ಶ್ರೇಷ್ಠ ಕಾಮನೆಯ ಆಧಾರದಿಂದ ಶಾಂತಿ ಅಥವಾ ಶಕ್ತಿಯ ಕಿರಣವನ್ನು ನೀಡುತ್ತಿರಬೇಕು. ಆಗ ನಿಮಗೆ ವಿಶ್ವ ಕಲ್ಯಾಣಕಾರಿಗಳು ಎಂದು ಕರೆಯಲಾಗುತ್ತದೆ. ಈ ರೀತಿ ವಿಶ್ವ ಕಲ್ಯಾಣಕಾರಿಗಳಾಗುವುದಕ್ಕೋಸ್ಕರ ಸರ್ವ ಬಂಧನದಿಂದ ಮುಕ್ತಾಗಿ ಸ್ವತಂತ್ರರಾಗಿ. ಇಂದಿನ ಶ್ಲೋಗನ್ ಆಗಿದೆ, ನಾನು ಮತ್ತು ನನ್ನದು ಅನ್ನುವುದೇ ದೇಹಾಭಿಮಾನದ ಬಾಗಿಲಾಗಿದೆ. ಈಗ ಈ ಬಾಗಿಲನ್ನು ಬಂದ್ ಮಾಡಿಬಿಡಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸತ್ಯತೆ ಮತ್ತು ಸಭ್ಯತೆ ಅನ್ನುವ ಸಂಸ್ಕೃತಿಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಸತ್ಯತೆಯ ಚಿಹ್ನೆ ಅಂದರೆ ಸಂಕಲ್ಪ, ಮಾತು ಮತ್ತು ಕರ್ಮ ಹಾಗೂ ಸಂಬಂಧ ಸಂಪರ್ಕ ಎಲ್ಲದರಲ್ಲೂ ದಿವ್ಯತೆಯ ಅನುಭವ ಆಗುವುದೇ ಸತ್ಯತೆಯ ಗುರುತಾಗಿದೆ. ಕೆಲವರು ಹೇಳುತ್ತಾರೆ, ನಾನು ಸದಾ ಸತ್ಯ ಮಾತನ್ನೇ ಮಾತನಾಡುತ್ತೇನೆ ಎಂದು. ಆದರೆ ಮಾತು ಅಥವಾ ಕರ್ಮದಲ್ಲಿ ಒಂದು ವೇಳೆ ದಿವ್ಯತೆ ಇಲ್ಲ ಅಂದರೆ ನಿಮ್ಮ ಸತ್ಯ ಮಾತು ಅನ್ಯರಿಗೆ ಸತ್ಯ ಮಾತು ಎಂದು ಅನುಭವ ಆಗುವುದಿಲ್ಲ. ಆದ್ದರಿಂದ ಸತ್ಯತೆಯ ಶಕ್ತಿಯ ಮೂಲಕ ದಿವ್ಯತೆಯನ್ನು ಧಾರಣೆ ಮಾಡಿಕೊಳ್ಳಿ. ಸ್ವಲ್ಪ ಸಹನೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಸಹನೆಯನ್ನು ಮಾಡಿಕೊಳ್ಳುವ ಪರಿಸ್ಥಿತಿ ಬಂದರೆ ಭಯಪಡಬೇಡಿ. ಸತ್ಯವನ್ನು ಹೇಳಿದಾಗ ಸ್ವಲ್ಪ ಸಹನೆಯನ್ನು ಮಾಡಬೇಕಾಗುತ್ತದೆ, ಆದರೆ ಭಯಪಡಬೇಡಿ. ಸಮಯಕ್ಕನುಸಾರವಾಗಿ ಸತ್ಯ ಸ್ವತಃ ಸಿದ್ಧ ಆಗುತ್ತದೆ. ಒಳ್ಳೆಯದು. ಓಂ ಶಾಂತಿ.